ವೀಕ್ಷಕರೇ, ಬನ್ನೂರು ಪುರಸಭೆ ಕಾರ್ಯಾಲಯದ ಅಧ್ಯಕ್ಷರಾದ ಕೃಷ್ಣೇಗೌಡರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಅವರು ಏನು ಹೇಳಿದ್ದಾರೆ ಕೇಳೋಣ.
ನನ್ನ ಹೆಸರು ಕೃಷ್ಣೇಗೌಡ ಅಂತೇಳಿ, ಬನ್ನೂರು ಪುರಸಭೆ ಅಧ್ಯಕ್ಷರು. ಎರಡನೇ ಅವಧಿಗೆ ಎರಡನೇ ಸಲ ಅವಿರೋಧವಾಗಿ ಆಯ್ಕೆಯಾಗಿದ್ದೀನಿ. ಜೊತೆಗೆ ನನಗೆ 23 ಜನ ಎಲ್ಲ ಸದಸ್ಯರುಗಳು ಕೂಡ ಯಾವುದೇ ರೀತಿ ವಿರೋಧ ಇಲ್ಲದೆ ವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಮೊದಲನೇದಾಗಿ ನನ್ನ ಕೃತಜ್ಞತೆಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ನೀವು ಇವಾಗ ಅಧ್ಯಕ್ಷ ಆಗಿದ್ದೀರಾ, ನಿಮ್ಮ ಮುಂದಿನ ಗುರಿ ಏನು? ನೀವು ಏನೇನು ಕೆಲಸ ಮಾಡಿದ್ರಿ ಸರ್?
ಮೇಡಮ್, ನಾನು 2010ರಲ್ಲಿ ಒಂದು ಸಲ ಅಧ್ಯಕ್ಷರಾಗಿದ್ದೆ. ಬಟ್ ಅವಾಗ ಫಂಡ್ ಇತ್ತು. ಎಂಟೈರ್ ಹೆಚ್ಚು ಕಡಿಮೆ ಒಂದು 5 ಕೋಟಿ SFC ಫಂಡೇ ಇತ್ತು. ಆ ಟೈಮಲ್ಲಿ ನಮ್ಮ ಇವರು ಅಶ್ವಿನ್ ಕುಮಾರ್ ಅವರು, ಈ ಸಲ ಅಶ್ವಿನ್ ಕುಮಾರ್ ಇದ್ದರು. ಆ ಟೈಮಲ್ಲೂ ಕೂಡ ಮಹಾದೇವಪ್ಪ ಇದ್ದರು. ಅವಾಗ ಮಹಾದೇವಪ್ಪ ಜೊತೆಲೇ ವರ್ಕ್ ಮಾಡ್ತಾಯಿದ್ದೆ. ಹಾಗಾಗಿ ಒಳ್ಳೆ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಆಯಿತು. ಈ ಸಲ ನಮಗೆ ಗೌರ್ಮೆಂಟು ಯಾವ ರೀತಿ ನಡೀತೈತೆ ಅದು ನಿಮಗೆ ಗೊತ್ತಿರೋ ವಿಚಾರ. ಹಾಗಾಗಿ ನಮ್ಗೆ ಯಾವುದು ಫಂಡ್ಸ್ಗಳಿಲ್ಲ, ತುಂಬ ಕಡಿಮೆ ಫಂಡ್ಸು. ನೋಡಿ ಎಷ್ಟು 2023-24ನೇ ಸಾಲಿಂದನೂ ಕೂಡ ನಮಗೆ ಬಂದಿರೋದೇ ಕೆಲವೇ ಫಂಡ್ಸ್ಗಳು. SFC ಇಂದ ಎಷ್ಟು ಬಂದೈತೆ ಅಂದರೆ ಒಂದು 39 ಲಕ್ಷ ಬರೀ 23-24ರಲ್ಲಿ, 24-25ರಲ್ಲಿ ಒಂದು 30 ಲಕ್ಷ, 25-26ರಲ್ಲಿ ಬರೀ 1.50 ಲಕ್ಷ, 1.50 ಸಾವಿರ, 1.5 ಲಕ್ಷ. ಇದರಲ್ಲಿ ನಾವೇನು ಅಭಿವೃದ್ಧಿ ಮಾಡೋಕ್ಕೆ ಬಂದಿದ್ದೀವಿ? ಏನಪ್ಪ ಅಂದರೆ ಗ್ಯಾರಂಟಿಗಳಿಂದ ಸರ್ಕಾರ ಈ ರೀತಿ ಆಗೈತೆ ಅಂತ ನನ್ನ ಅನಿಸಿಕೆ. ಈಗ ನೀವು ಹೇಳ್ದಂಗೆ, ಯಾವಾಗಲೂ ಹೇಳ್ದಂಗೆ ಮುಖ್ಯಮಂತ್ರಿಯವ್ರು ಯಾಕೆ ಆಯ್ತಲ್ಲ ಅಂತಾರೆ. ಎಲ್ಲಿ CM fund ನಮ್ಗೆ 1 ರೂಪಾಯಿ ಫಂಡ್ ಬಂದಿಲ್ಲ, ಎಲ್ಲಿ ನಾವು ಅಭಿವೃದ್ಧಿ ಮಾಡೋಕ್ಕಾಗ್ತದೆ?
ಅವ್ರು ಅಭಿವೃದ್ಧಿ ಮಾಡ್ತಾ ಇದೀವಿ, ಎಲ್ಲ ಕಡೆ ಕೊಡ್ತೀವಿ ಅಂತಾರಲ್ಲ, ಅದು ನಿಮ್ಗೆ ಹೇಗೆ ಅನ್ಸುತ್ತೆ?
ಏನು ಕೊಡಲ್ಲ ಮೇಡಮ್. ಈ ಸರ್ಕಾರ ಹೋಗೋವರೆಗೂ ಜನಗಳಿಗೆ ಯಾವುದೇ ರೀತಿ ಒಳ್ಳೆಯದಾಗಲ್ಲ.
ಸರಿ, ನಿಮ್ಮ ಗ್ರಾಮದಲ್ಲಿ, ನಿಮ್ಮ ಬನ್ನೂರು ಕ್ಷೇತ್ರದಲ್ಲಿ ವಿದ್ಯಾವಂತರ ಮಕ್ಕಳಿಗೆ ಹೇಗೆ ಸಹಕಾರ ಮಾಡ್ತಾ ಇದ್ದೀರಾ?
ವಿದ್ಯಾವಂತರ ಮಕ್ಕಳಿಗೆ ನಾವು ಇವಾಗ ನಾವು ಬಾಡಿ ಬಂದಾಗಿಂದ, ಹಿಂದೆ ಭಾಗ್ಯಕೃಷ್ಣ ಅಂತ ಇದ್ದರು. ಅವ್ರ ಪೀರಿಯಡಲ್ಲಿ ಒಂದು 18 ಲ್ಯಾಪ್ಟಾಪ್ ಕೊಟ್ವಿ ಇಂಜಿನಿಯರ್ ಸ್ಟೂಡೆಂಟ್ಸು ಮತ್ತು MBBS ಸ್ಟೂಡೆಂಟ್ಸ್ಗೆ. ಈಗ ಮೊನ್ನೆ ಮೊನ್ನೆ ಒಂದು 1.5 ತಿಂಗಳಾಯಿತು ಅನಿಸುತ್ತೆ, SFC ಫಂಡಿಂದಲೇ ಮತ್ತು 15 ಫೈನಾನ್ಸಿಂದ ಅದೊಂದು 22 ಮಕ್ಕಳು ಕೊಟ್ವಿ. ಅದು ಬಿಟ್ಟರೆ ಇನ್ನು ಹೊಲಿಗೆ ಯಂತ್ರಗಳು ಅಷ್ಟು ಬಡ ಮಹಿಳೆಯರಿಗೆ ಅದು ಮಾಡಿದ್ವಿ, ಸಾಕಷ್ಟು ಮಾಡಿದ್ವಿ. ಇವಾಗ ಮತ್ತೆ ನಗರೋತ್ಥಾನದಲ್ಲಿ 2022-23ಲಿ ಆಕ್ಷನ್ ಪ್ಲ್ಯಾನ್ ಆಗಿದ್ದಂಥದ್ದು ಇವಾಗ ಅಪ್ರೂವಲ್ ಆಗೈತೆ. ಅದೊಂದು 24 ಐತೆ, ಇವಾಗ ಇಶ್ಯೂ ಮಾಡಬೇಕು ಅನ್ನೋ ಒಂದು ನಾಲ್ಕೈದು ದಿನ.
ಸರ್, ಇದು ನೀರಿನ ಬಗ್ಗೆ ಏನು ಹೇಳ್ತೀರಾ, ಕುಡಿಯೋ ನೀರಿನ ಬಗ್ಗೆ?
ಕುಡಿಯೋ ನೀರಿನ ಬಗ್ಗೆ ಚೆನ್ನಾಗೈತೆ ಮೇಡಮ್. ಟೋಟಲಿ 100% ಅಂತ ಹೇಳಲ್ಲ. ಅದು ಹೇಳಿದ್ನಲ್ಲ ಅವಾಗ ನಿಮಗೆ 24/7 ಅಂತ ಒಂದು ಸ್ಕೀಮ್ ಬಂತು ಅಂತೇಳಿ, ಅದು ಅವರು ಅರ್ಧ ಕೆಲಸ ಮಾಡಿ ಕೊನೆಗೆ ಯಪ್ಪ ಕಾಂಟ್ರಾಕ್ಟ್ದಾರನೇ ಇಲ್ಲ ಅಂತ ಅವನೇನೋ ಲಾಸಾಗಿ ಹೊಟ್ಟೋದ ಅಂತನೋ ಏನೋ ಅವ್ನ ಕೈಗೆ ಸಿಗ್ತಾಯಿಲ್ಲ. ನಾವು ಹ್ಯಾಂಡ್ ಓವರ್ ಮಾಡ್ಕೊಂಡಿಲ್ಲ. ಆದರೂ ಹೆಂಗೋ ಸರಿದೂಗಿಸ್ಕೊ ಹೋಗ್ತಾ ಇದ್ವಿ. ಅದಕ್ಕೆ KVWS ಅವ್ರಿಗೆ ಲೆಟ್ರು ಕೂಡ ಬರೆದಿದ್ದೀವಿ. ಅವ್ರೇನು ಬಂದು ಸರಿ ಮಾಡಿದ್ರೆ ಸರ್ಕಾರದ ಗಮನಕ್ಕೆ ತಂದು ಅದೊಂದು ಏನಾದ್ರು ಮತ್ತೆ ಏನಾದ್ರು ಫಂಡ್ ರಿಲೀಸ್ ಆದರೆ ಅದ್ರಲ್ಲಿ ಕಂಪ್ಲೀಟ್ ಮಾಡಿ ಮಾಡಬೇಕು. ಬಟ್ ಸದ್ಯಕ್ಕೆ ತಾತ್ಕಾಲಿಕವಾಗಿ ಏನು ನೀರು ಕುಡಿಯೋಕ್ಕೆ ತೊಂದರೆ ಏನಿಲ್ಲ, ನಿಭಾಯಿಸ್ತಾ ಇದ್ದೀವಿ.
ಸರ್ ಸರ್ ಶವ ಸಂಸ್ಕಾರಕ್ಕೆ ಅದಕ್ಕೆ ಏನಾದ್ರು ಸಹಾಯ ಮಾಡ್ತಾ ಇದ್ದೀರಾ?
ಹೌದು, ಈ ಸಲ ಬಜೆಟಲ್ಲಿ ಪ್ರೊವಿಷನ್ ಮಾಡ್ಕೊಂಡು ಪ್ರತಿ ಅಂದರೆ BPL ಹೋಲ್ಡರ್ಸಿಗೆ ಮಾತ್ರ 5,000 ರೂಪಾಯಿ ಶವ ಸಂಸ್ಕಾರಕ್ಕೆ ಸಹಾಯಧನ ಅಂತ ಕೊಡ್ತಾಯಿದ್ದೀವಿ.
ಸರ್, ಅದು SC STಗೆ ಮಾಡಿದ್ದೀರಾ, ಎಲ್ರಿಗೂ ಮಾಡಿದ್ದೀರಾ?
ಟೋಟಲ್ ಎಲ್ಲರೂ BPL ಹೋಲ್ಡರ್ಸ್ಗೆ.
ಸರ್, ಸ್ಕೂಲು ಮತ್ತು ಅಂಗನವಾಡಿಗೆ ಅದ್ರ ಬಗ್ಗೆ, ನೀರಿನ ಬಗ್ಗೆ, ಶೌಚಾಲಯ ಬಗ್ಗೆ ಏನಾದ್ರು ಗಮನ ಹರಿಸಿದ್ದೀರಾ?
ಹರಿಸಿದ್ವಿ ಮೇಡಮ್, ಎಲ್ಲ ಚೆನ್ನಾಗೈತೆ. ನಮ್ಮ ಗಮನಕ್ಕೆ ತಂದಿದ್ದಷ್ಟು ಸಡನ್ನಾಗಿ ಇಮ್ಮಿಡಿಯೇಟ್ ನಾವು ಅಟೆಂಡ್ ಮಾಡಿಸ್ತೀವಿ. ಇವತ್ತು ಹೇಳಿದ್ರೆ ಇವತ್ತೇ. ಅದರಲ್ಲೂ ಸ್ಕೂಲ್ ವಿಚಾರಗಳಲ್ಲಿ, ಅಂಗನವಾಡಿ ವಿಚಾರದಲ್ಲಿ ಯಾವುದೂ ನೆಗ್ಲೆನ್ಸಿ ಮಾಡೋಂಗೇ ಇಲ್ಲ. ಅದನ್ನ ನಾವು ಫಸ್ಟೇ ನಮ್ಮ ಸಿಬ್ಬಂದಿಯವ್ರಿಗೂ ಕೂಡ ಅಷ್ಟೇ, ನಮ್ಮ ಚೀಫ್ ಆಫೀಸರ್ ಕೂಡ ಅಷ್ಟೇ ಅಟೆಂಡ್ ಮಾಡ್ತಾರೆ ಅಂತಂದರೆ.
ನಿಮ್ಮ ಮೆಂಬರ್ಗಳ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಯಾವುದೋ ಜನ್ಮದ ಪುಣ್ಯ ಮೇಡಮ್ ನಮಗೆ ಮೆಂಬರ್ಗಳು ಸಿಕ್ಕಿರೋ, ಅದರಲ್ಲಿ ಎರಡು ಮಾತಿಲ್ಲ. ನಾವು ಯಾವುದೇ ಮೀಟಿಂಗ್ ಇವತ್ತಿನವರೆಗೂ ಯಾವ ಮೀಟಿಂಗ್ ಮಾಡಿದ್ರು ಯಾವ ಸಬ್ಜೆಕ್ಟ್ಗೂ ಅವ್ರು ಯಾರೂ ಒಬ್ಬರು ನಮಗೆ ಅಧ್ಯಕ್ಷ ಮಾಡುವಾಗಲೂ ವಿರೋಧ ಮಾಡಲಿಲ್ಲ. ಯಾವುದೇ ಸಬ್ಜೆಕ್ಟ್ ಕೂಡ ಯಾವುದೇ ವಿರೋಧ ಆಗಲಿ ಅಥವಾ ಏನು ಮಾಡ್ತಿದ್ದೀರಾ ಅಂತ ನಮ್ಮನ್ನ ಯಾರೂ ಕ್ವಶನು ಮಾಡಲ್ಲ. ಕೃಷ್ಣೇಗೌಡರು ಏನೇ ಇಲ್ಲಪ್ಪ, ನಾವು ಅಧ್ಯಕ್ಷರು ಮಾಡಿದ್ದೀವಿ, ಅವ್ರು ಏನು ಹೇಳ್ತಾರೆ ಅದೇ ಅಂತಲೇ ನಾವು ಮೀಟಿಂಗ್ ಮಾಡೋದು. ಫಸ್ಟ್ ಮೀಟಿಂಗ್ ಒಂದು ಮೀಟಿಂಗ್ ಮಾತ್ರ ನಮ್ಗೆ ಲೇಟ್ ಆಗಿದ್ದು. ಅದು ಏನಕ್ಕೆ ಅಂದರೆ ಒಂದು 75-80 ಸಬ್ಜೆಕ್ಟ್ ಇತ್ತು. ಒಂದೂವರೆ ವರ್ಷದೆಲ್ಲ ಪೆಂಡಿಂಗ್ ಇತ್ತಲ್ಲ, 16 ತಿಂಗಳದು ಅಡ್ಮಿನಿಸ್ಟ್ರೇಟಿವ್ ಟೈಮ್ದು. ಅದೊಂದು ಮೀಟಿಂಗ್ ಬಿಟ್ಟರೆ ಮಿಕ್ಕಿದ ಟೈಮೆಲ್ಲ ನಮ್ಗೆ ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಮೀಟಿಂಗ್ ಕ್ಲೋಸ್ ಆ ರೀತಿ.
ನಿಮ್ಮ ಕಾರ್ಯಾಲಯದಲ್ಲಿ ಆಫೀಸರ್ಗಳೆಲ್ಲ ಹೇಗೆ ನಿಮ್ಮನ್ನು ಸ್ಪಂದಿಸ್ತಾರೆ?
ತುಂಬ ಚೆನ್ನಾಗಿ ಸ್ಪಂದಿಸ್ತಾರೆ ಅಂತೀವಿ, ಹಂಗಾಗಿ ಅವರು.
ಸರ್, ನೀವು ಅಧ್ಯಕ್ಷರಾಗಿದ್ದೀರಾ, ಈಗ ಮುಂದಿನ ಯೋಜನೆ ಏನು ಇಟ್ಕೊಂಡಿದ್ದೀರಾ?
ಮೇಡಮ್, ನಾನು ಯಾವಾಗಲೂ ಹೇಳಿದೆ ನಿಮ್ಗೆ ಆವಾಗಲೇ, 2007ರಲ್ಲಿ ನಾನು ರಾಜಕಾರಣಕ್ಕೆ ಬಂದವನು. ನಾನು ಯಾವುದು ಯೋಜನೆ ಇಟ್ಕೊಂಡು ಬಂದವನಲ್ಲ. ನಾನು ವ್ಯವಸಾಯಿಕ ಕುಟುಂಬದವನು. ಯೋಜನೆ ನನ್ನ ಅದೇ ಕರ್ಕೊಂಡು ಹೋಯ್ತು. ಇವಾಗ ಎರಡು ಸಲ ಅಧ್ಯಕ್ಷ ಆಗಿದ್ದೀನಿ. ಮುಂದೆ ನಮ್ಗೆ ಹಿಂಗೆ ಇರಬೇಕು ಅಂತ ಏನು ನನಗೆ ಆ ರೀತಿ ಯಾವ್ದು ಕನಸಿಲ್ಲ. ನೋಡೋಣ, ದೇವರು ಯಾವ ರೀತಿ ತೋರಿಸ್ತಾರೆ.
ಸರ್, ಹಳ್ಳಿಕಾರ್ ಕೃಷ್ಣೇಗೌಡರು ಅಂತಾರೆ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದು ನನಗೆ ನಮ್ಮ ತಂದೆಯಿಂದ ಬಂದಿದ್ದ ಬಳುವಳಿ. ನಾನು ನಮ್ಮ ಮನೆ ಒಳಗಡೆನೇ ಕೊಟ್ಟಿಗೆ ಇತ್ತು. ಇವಾಗ ತೆಗೆಸ್ತೀವಿ ಫಾರ್ಮ್ ಹೌಸ್ ಮಾಡಿದಾಗ. ನಾವು ಎದ್ದ ತಕ್ಷಣ ದನಗಳು ನೋಡೋದು ಅದು ನಮಗೊಂದು ವಾಡಿಕೆ. ನಾನು ಜಮೀನು ಕೆಲಸ ಎಲ್ಲ ಮಾಡಿದ್ದೀನಿ, ಗದ್ದೆ ಉಳೋದು ಮಾಡೋದೆಲ್ಲ ಮಾಡಿ ರೈತನ ಮಗನೇ ಅಂತ ಹೇಳಿದ್ನಲ್ಲ. ಹಂಗಾಗಿ ಅದರಿಂದ ಬಂದ ಬಳುವಳಿ. ಹಂಗಾಗಿ ಇವಾಗ ಸುಮಾರು ಒಂದು 10 ಹಸು ಐತೆ ಈಗ ಆಲ್ರೆಡಿ. ಒಂದು ಏಕಲವ್ಯ ಅಂತೇಳಿ ಒಂದು ತುರುವೇಕೆರೆ ಮಸಾಲೆ ವೀರಮ್ಮನವರು MLA ಅವರು ಕೊಟ್ಟಿದ್ದು 26 ಲಕ್ಷ, ಅದು ನಾನೇ ಕೊಟ್ಟಿದ್ದು.
ಜಯರಾಮಣ್ಣ ಅವ್ರಿಗೆ.
ಜಯರಾಮನವರು.
ಸರ್, ರೈತರಿಗೆ ಏನು ಹೇಳಕ್ ಬರ್ತೀರಾ ಇದು ಹಸುಗಳ ಬಗ್ಗೆ?
ಮೇಡಮ್, ಪ್ರತಿ ಮನೇಲಿ ಒಂದು ಹಳ್ಳಿಕಾರ ಹಸು ಇದ್ದರೆ ಯಾವುದೇ ಕಾರಣಕ್ಕೂ ಆ ಹಸುನ ಆರೈಕೆ ಮಾಡಿ ಅದರಿಂದ ಒಂದು ಕರು ಪಡೆದು ಅದರಿಂದ ಆ ಹಾಲನ್ನು ನಾವು ಯೂಸ್ ಮಾಡೋದೇ ಆದರೆ ಯಾರೂ ಕೂಡ ಡಾಕ್ಟರ್ಸ್ ಹತ್ರಕ್ಕೆ ಹೋಗೋಂಗಿಲ್ಲ. ಆ ರೀತಿ ಒಂದು ಎಲ್ಲ ಔಷಧೀಯ ಗುಣಗಳು ಆ ಹಳ್ಳಿಕಾರ ಹಸುವಿನ ಹಾಲಲ್ಲಿ ಐತೆ ಮತ್ತು ಅದ್ರ ಮೈ ಸ್ಪರ್ಶದಲ್ಲಿ ಐತೆ. ಅದು ನಮ್ಮ ನಂಬಿಕೆ, ಒಟ್ಟು ವಾಸ್ತವ ಕೂಡ ಅದು.
ಸರ್, ಮುಂದೆ ದಸರಾ ಬರ್ತಾ ಇದೆ, ನಾಡಿನ ಜನಗೆ ಅದು ನಿಮ್ಮ ಗ್ರಾಮದ ಜನಗಳಿಗೆ ಏನು ಹೇಳಕ್ಕೆ ಇಷ್ಟ?
ಎಲ್ಲರಿಗೂ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ನಮಗೆ ಮೊದಲನೇದಾಗಿ ನಮ್ಮ ರಾಜ್ಯದ CMಗೆ ಮತ್ತು ಯಾರು DK Shivakumar ಇವ್ರಿಗೆಲ್ಲರಿಗೂ ಒಳ್ಳೆ ಮಾತಾಡೋದನ್ನ ಚಾಮುಂಡಿ ತಾಯಿ ಕಲಿಸ್ಕೊಡ್ಲಿ. ಸುಮ್ಮನೆ ಏನೇನೋ ಮಾತಾಡ್ಬಿಡೋದು ಅದೆಲ್ಲ ಏನೋ ನಮಗೂ ಏನೋ ಇಷ್ಟ ಇಲ್ಲ, ನಿಮ್ಗೇನಿಸ್ತೋ ಗೊತ್ತಿಲ್ಲ, ಇರೋದು ಹೇಳ್ಬಿಡ್ತೀನಿ. ಆ ಚಾಮುಂಡೇಶ್ವರಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳೋದು ಏನು ಅದೆಲ್ಲ ಸಣ್ಣ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದವರು ಇವರು, ರಾಜ್ಯ ಆಳಂಥವ್ರು ಇಂಥ ಮಾತುಗಳಾಡಿದ್ರೆ ಸಮಾಜಕ್ಕೆ ಏನು ಮೆಸೇಜ್ ಹೋಗ್ತದೆ ಹೇಳಿ? ನೀವು ನೋಡ್ತಿರಲ್ಲ, ನೀವೇ ನಿಮ್ಮ ಮೀಡಿಯಾಗಳಲ್ಲೇ ನೋಡ್ತಾ ಇದ್ದೀವಲ್ಲ.
ಅದು ನಾವೇ ಕೇಳಬೇಕು ಅಂದ್ಕೊಂಡ್ವಿ, ನೀವೇ ಆನ್ಸರ್ ಹೇಳ್ತಾ ಇದ್ರಿ.
ಅಲ್ಲ, ಹೇಳ್ಬಿಡೋಣ ಅಂತ ಅನಿಸುತ್ತೆ ಅಷ್ಟೇ.
ಓಕೆ ಸರ್, ನಮ್ಮ ಕಡೆಯಿಂದ ಮುಂದೆ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು.
Thank you madam, thank you.